ಅಲ್ಲೇ ಅಲ್ಲಿ ಮಾಡ್ಲಾ?
ಅಲ್ಲೇ ಹಾಕ್ಬಿಡಿ, ಅಲ್ಲೇ.
ಇಲ್ಲೇನಾ? ಒಂದ್ ನಿಮಿಷ ಬನ್ನಿ. ಸನ್ಮಾನದ ಐಟಮ್ ಅಲ್ಲೊಂದು ಫ್ಯಾನ್ ಇತ್ತು, ಅಲ್ಲೇ ಬಿಟ್ಟು ಫ್ಯಾನ್ ಇತ್ತು ಸ್ವಲ್ಪ.
ಸ್ನಾನ ಮಾಡ್ತಿದ್ದಾರೆ. ಬೆಂಕಿ ಬಂತು.
ಅಣ್ಣ, ಇಲ್ಲಿ ಮುಂದೆ ಬಂದ್ಬಿಡಿ, ಒಂಚೂರು ಹಿಂದೆ ಹೋಗ್ಬಿಡಿ. ಸನ್ಮಾನದ ಐಟಮ್. ಅಣ್ಣ, ಇಲ್ಲಿ ಇಲ್ಲಿ ಜಾಗ ಇಲ್ಲ, ಒಂಚೂರು ಹಿಂದೆ ಹೋಗ್ಬಿಡಿ.
ಓಕೆ ಓಕೆ ನಿಮಿಷ.
ಅಣ್ಣ, ಇಲ್ಲಿ ಬನ್ನಿ ಅಣ್ಣ.
ನಲ್ಲಿ ಕಾರ್ತಿಕ್ ಅವರು, ಕಾರ್ತಿಕ್ ಮಹೇಶ್ ಅವ್ರಿಗೆ ನಿನ್ನೆ ತಾನೇ ನಾನು ಹೇಳಿದ್ದೀನಿ, ನೋಡಪ್ಪ, ನಮ್ಮ ಕಂಪ್ನಿಯಿಂದ ಒಂದು ಸಣ್ಣ ಪ್ರಾಜೆಕ್ಟ್ ಮಾಡ್ಬೇಕಂತ ಇದ್ದೀವಿ, ನೀವು ದೊಡ್ಡ ಮನ್ಸ್ ಮಾಡಿ ಡೇಟ್ಸ್ ಕೊಡಿ, ಒಂಚೂರು ಬಂದು ಸ್ಟೋರಿ ಕೇಳಿ ಅಂತ ನಿನ್ನೆ ಅಷ್ಟೇನೆ ನಾವು ಡಿಸ್ಕಸ್ ಮಾಡಿದ್ದೀವಿ. ಈಗ ನಾ ನಿಮ್ಗೆ ಗೊತ್ತಿರೋ ಹಾಗೆ ಒಂದಷ್ಟು ಈವೆಂಟ್ಸ್ಗಳು ನಡೀತಾ ಇರೋದ್ರಿಂದ, ಒಂದಷ್ಟು ಊರುಗಳಿಗೆ ಓಡಾಡ್ತಾ ಇರೋದ್ರಿಂದ ಅವರು ಬ್ಯುಸಿ ಇದ್ದಾರೆ, ನಾನು ಬ್ಯುಸಿ ಇದ್ದೀನಿ. ಸೊ ಅದ್ರ ಮಧ್ಯೆ ನಮ್ದೊಂದು ಕುಪ್ಪಂಡ ಜ್ಯುವೆಲ್ರಿದೊಂದು ಆಡ್ ಶೂಟ್ ನಲ್ಲಿ ಒಂಚೂರು ಇನ್ವಾಲ್ವ್ ಆಗಿರೋದ್ರಿಂದ ಒಂಚೂರು ಲೈಟ್ ಆಗಿ ಬ್ಯುಸಿ ಆಗಿದ್ದೀವಿ. ಇದೆಲ್ಲ ಮುಗಿಸ್ಕೊಂಡು ಒಂದು ಡಿಸ್ಕಷನ್ ಕೂತು ನಾವು ಡೆಫಿನೆಟ್ಲಿ ಆದಷ್ಟು ಬೇಗ ಪ್ರಾಜೆಕ್ಟ್ ಅನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಡಿಸ್ಕಷನ್ ನಿನ್ನೆ ಅಷ್ಟೇ ಶುರುವಾಗಿದೆ. So I hope this goes really well, positive ಆಗಿ, ಅಂಡ್ ನಾವಿಬ್ರು ಮತ್ತೆ ಆದಷ್ಟು ಬೇಗ ವರ್ಕ್ ಮಾಡುವಂತ ಸಮಯ ಬರಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.